ಅಲ್ಲನ ಪೂಜೆ ಆಗಬೇಕಾದ್ರೆ ಹೆಂಗ?
ಹೆಂಗ್ರಿ?
ಅಲ್ಲನ ದರ್ಗಾದೊಳಗೆ ಹೋಗಬೇಕಾದ್ರ ಗಂಟೆ ಇಲ್ಲ, ಅಲ್ಲಾಗ ಕೂಕುಮಿಲ್ಲ, ಅಲ್ಲಾಗ ಕೂಕುಮಿಲ್ಲ, ಮೂರು ಎಳೆ ಬಿಲ್ವ ಪತ್ರಿ ಇಲ್ಲ.
ಇಲ್ಲ ಇಲ್ಲ, ಹೌದಲ್ಲ?
ಬರೇ ಊದ್ ಹಾಕತಾರೋ, ಮ್ಯಾಗ ಗಲಿಪ್ ಹೊಸ್ತಾರ, ನವಿಲಗೇರಿ ಪುಚ್ಚಲೆ ಬೆನ್ನಾಗ ಬಡದ ಒಳಗ್ ಕರ್ಕೋತಾರ ಭಕ್ತರನ್ನ.
ಹಾ ಹಾ, ಹೌದು ಹೌದಲ್ಲ?
ಇದು ಅಲ್ಲನ ಪೂಜೆ ಆತು.
ಇದು ಅಲ್ಲ ನಂದು.
ಇನ್ನು ಪರಮಾತ್ಮಂದ ಮೂರು ಭಟ್ಟು ವಿಭೂತಿ ಬೇಕು, ಹಣಿ ಮ್ಯಾಲ ಹರಿನಾಮ ಬೇಕು, ಹಾ ಮೂರು ಎಳೆ ಬಿಲ್ವ ಪತ್ರಿ ಬೇಕು.
ಹೆಂಗ? ಹಾ, ಧರಿಸ್ಬೇಕಲ್ಲ, ಬೇಕಲ್ಲ? ಹೌದ
ಹೋಗಬೇಕಾದ್ರ ಗುಡಿಯಾಗ ಗಂಟಿ ಬಡದು ಹೋಗಬೇಕು.
ಹೌದು ಹೌದಿವ.
ಅಲ್ಲಾನು ಅವನೇ, ಪರಮಾತ್ಮನೂ ಅವನೇ, ಇಬ್ರು ಒಂದ ಇದ್ರಂದ್ರ ಇವನ ದರ್ಗಾದಾಗ ಗಂಟೆ ಹಾಕಿಲ್ಲ, ಇವನ ಗುಡಿಯಾಗ ಯಾಕ ಗಂಟೆ ಐತಿ?
ಹಾ ಹೌದು. ಹಾ, ಇದು ಕೇಳುವ ವಿಷಯ ಹೌದಲ್ಲ?
ಇವಂಗ ಯಾಕ ಮೂರು ಪಟ್ಟು ಇವತ್ತೈತಿ, ಇವಂಗ ಯಾಕ ಮೂರು ಪಟ್ಟು ಇವತ್ತಿಲ್ಲ?
ಯಾಕಿಲ್ಲ?
ಮ ಇವಂಗ ಹೋಗಬೇಕಾದ್ರ ಹೆಂಗ?
ಹೆಂಗ್ರಿ?
ಮೂರು ಬಟ್ಟು ವಿಭೂತಿ ಹಚ್ಕೊಂಡು ಹಣಿ ಮೇಲೆ ಕುಕ್ಮ ಹಚ್ಕೊಂಡು ಹೋಗ್ತಾರ.
ಹೌದಲ್ಲ?
ಇವಂಗ ಯಾಕ ಊದ್ ಹಾಕ್ತಾರೋ, ಇವಂಗ ಯಾಕ ಗಲೀಪ್ ಹಾಕ್ತಾರ?
ಯಾಕೆ ಹಾಕ್ತಾರೆ?
ದೇವ್ರ ಒಬ್ಬ.
ಹೌದು ಹೌದಲ್ಲ?
ನೀವ ಗಂಡಾಡವ್ರು ಹೇಳಿದ್ರೆ ದೇವ್ರ ಒಬ್ಬ.
ಹೌದು ಹೌದು,
ದೇವ್ರ ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ಜಗತ್ತಿನೊಳಗ.
ಆಗಬೇಕಾಗಿಲ್ಲ ಭೂಮಿ ತಲೆ ಮೇಲೆ.
ಏನ ಭಕ್ತರ ಪರಕಾಗ್ಯಾರೋ ಏನ ದೇವ್ರುಗಳು ಪರಕಾಗ್ಯಾವ? ಮುಂದಿನ ಸಂಧಿಗೆ ಬಾಗಪ್ಪ ಇದು ನಿಮಗೆ ಮಾತನಂದ.
ಹೌದು ಹೌದಲ್ಲ?
ಏನ ಜಗತ್ತಿನೊಳಗ ದೇವ್ರ ಪರಕಾಗ್ಯಾವೋ, ಏನ ಭಕ್ತಿಗಳ ಪರಕಾಗ್ಯಾವೋ, ಏನ ಭಕ್ತರ ಪರಕಾಗ್ಯಾರೋ?
ಹಾ ಹಾ ಹಾ, ಬೇಕಲ್ಲ?
ಕೇದಾರದಾಗ ಲಿಂಗುನೂ ಐತಿ, ಅಲ್ಲೇ ಮಕ್ಕಾನೂ ಐತಿ, ಅಲ್ಲಿ ಕೂಕುಮೇಲೆ ಇಲ್ಲಿ ಕೂಕುಮ ಐತಿ.
ಐತಿಲ್ಲ? ಐತೆ ಐತೆ.
ಯಾಕ?
ಹೌದು, ಬೇಕಲ್ಲ?
ಏನ ಕಾರಣಕ್ಕ?
ಹೌದು
ಏನ ನಿಮ್ಮಲ್ಲಿ ಪರಕ್ ಬಂದೈತೋ, ಏನ ಕವಿಗಳು ಮಾಡಿಟ್ಟವ್ರ ಪರಕ್ ಹೇಳ್ಯಾರೋ?
ಹೌದಲ್ಲ?
ಶಾನೆ ಅದಾರಿ.
ಏ ಶಾಣ್ಯರದಾರ.
ನಿನ್ನ ದೇವರಿದ್ದಾರ ಎಲ್ಲಿ ಅದಾನ?
ತೋರಿ ಸೋ ತೋರಿ ನಮಗ ತೋರಿ ಸೋ
ನಿನ್ನ ಕಲಿಸಿದ ಗುರುವಿನ ಕರಸೋವ.
ಗುರುವಿನ ಕರೆ ಸೋಗೆಯಾಗ ಗಾಗಿಯಾಗ
ನಿನ್ನ ದೇವ್ರ ತೋರ್ಸುತನ ಒಪ್ಪೋದಿಲ್ಲ.
ಒಪ್ಪುವುದಿಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು ಒಪ್ಪುವುದಿಲ್ಲ ಮನಸ್ಸು.
ಈ ಪ್ರಶ್ನೆ ತಿಳದದೇನ ಕನಸೋವ.
ಕನಸೋ ಗೆಯಾಗ ಗಾಗಿಯಾಗ
ಏ ಸುಳ್ಳ ದೇವರಂತ ಮಳ್ಳ, ಸುಳ್ಳ ದೇವರಂತ ಮಳ್ಳ,
ಮಳ್ಳ ಹುಡುಗ ನೀನು ಸೊಳ್ಳ ದೇವರಂತ, ಮಳ್ಳ ಹುಡುಗ ನೀನು
ಸುಳ್ಳ ದೇವರಂತ ಮಳ್ಳ ಕಾಕ ನೀನು
ಹುಡುಗ ನೀನು. ಹೌದಲ್ಲ?
ಗೊಳ್ಳ ಕುಟ್ಟಿದರ್ ಯಾರು ಕೇಳವರ?
ಯಾರ ಕೇಳವರ ಯಾವ ಭಾಡನ ಮಗ ಹರದಾನವರ ಹೇಳವರ ತಾಯಿ ತನ್ನ ಹೆಸರು, ಅಜ್ಜನ ಹೆಸರು, ಮುತ್ತನ ಹೆಸರು, ಮೊಮ್ಮಗನ ಹೆಸರ ಆಗಿಯಾಗ ಆಗಿಯಾಗ ಆಗಿ ಆ.
ಹಡದಾನ ಅವನಿಗೆ ಹೇಳೋ ಅವರ ತಾಯಿ. ಆ ಜನ ಹೆಸರ ಮೋತ್ಯನ, ಮಾಮಗನ ಹೆಸರ.
ಮತ್ತೆ ಹೇಳ್ತಾರ ತಂಗಿ.
ಮಲ್ಲಯ್ಯ ಅದಾನ್ರಿ ಶ್ರೀಶೈಲದೊಳಗ. ಮಲ್ಲಯ್ಯ ಬಹಳ ದೊಡ್ಡವ.
ಹೌದಲೇವ?
ಈ ಮಲ್ಲಯ್ಯ ದೊಡ್ಡವ ಅಂದ್ರಿ ಖರೆ, ದೇಶದ ಎಷ್ಟೋ ಮಂದಿ ಭಕ್ತರು ಹೋಗ್ತಿರ್ತಾರ ಶ್ರೀಶೈಲಕ್ಕೆ.
ಹಾ ಆ ಹೋಗ್ತಾರಲ್ಲ, ಹೋಗ್ತಾರ ಹೋಗ್ತಾರ.
ಹಾ, ಎಷ್ಟೋ ಮಂದಿ ಭಕ್ತರ ಶ್ರೀಶೈಲಕ್ಕೆ ಹೋಗ್ತಾರ ಖರೆ, ಹೋದವರೆಲ್ಲ ಏನ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಕೊಡ್ತಾರನ?
ಹೌದ? ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಪ್ರಥಮದೊಳಗ ವರ್ಷಾನ ಗಂಟ್ಲೆ ಆಗಿರುವಂಥ ಪಾಪ, ಮೊದಲ ಪಾಪ ತೊಳ್ಕೊಂಡ ಶುದ್ಧ ಆದ ಬಳಕ ಮಲ್ಲಯ್ಯ ಭೇಟಿ ಕೊಡ್ತಾನ ಅನಕ ಮಲ್ಲಯ್ಯ ಭೇಟಿ ಆಗಂಗಿಲ್ಲ.
ಹಾ ಇಲ್ಲ.
ಶ್ರೀಶೈಲಕ್ಕೆ ಹೋದಂಥ ಭಕ್ತರೆಲ್ಲ ಮೊದಲ ಪಾತಾಳ ಗಂಗಿಗೆ ಹೋಗಬೇಕು.
ಹೌದವ?
ಮೊದಲ ಗಂಗವನ ದರ್ಶನ, ಆಮ್ಯಾಲ ಮಲ್ಲಯ್ಯನ ದರ್ಶನ.
ಮಲ್ಲಿಂದ
ಅಲ್ಲಿ ಆದ್ರೂ ನಮ್ಮ ಹೆಣ್ಮಕ್ಳು ಮೊದಲು ಬೇಕ.
ಅದಾರೇವ?
ಜಗತ್ತಿನೊಳಗ ಹೆಣ್ಣಿಗೆ ಒಂದು ದೊಡ್ಡ ಸ್ಥಾನ ಅದಾವ.
ಹೌದು ಹೌದಲ್ಲ.
ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹೌದು. ಹೌದ. ದಾರಿ.
ಹೆಣ್ಣ ಜರ್ಕರ ಮುನೀತಪ್ಪ ಅಂತಂದ್ರ ಮಹಾಮಾರಿ ಆಗ್ತದ ಅಂತ ಹೇಳ್ತಾರ.
ಮಮ್ಮಾರಿ.
ಹಂಗ ಮೊದಲ ಶ್ರೀ ಭಕ್ತರು ಹೋದವರೆಲ್ಲ ಮೊದಲ ಪಾತಾಳ ಗಂಗಿಗೆ, ಮೊದಲ ಹೆಣ್ಣು ದೇವ್ರ ತ್ಯಾಕ ಬರಬೇಕ.
ಹೌದು ಹೌದು. ಹಾ ಮೊದಲು ಅಲ್ಲಿಗೆ ಹೋಗ್ಬೇಕವ. ಹೌದು ಹೌದಲ್ಲ.
ಹೆಣ್ಣು ದೇವ್ರ ತ್ಯಾಕ ಬಂದ ಬಳಕ ಮಲ್ಲೈಗೆ ಹೋಗ್ತಾರ, ಅನಕತಕ ಮಲ್ಲೈಗೆ ಹೋಗೋದಿಲ್ಲ.
ಇಲ್ಲ.
ಏನು ಮಲ್ಲೈಗ್ರೆ ಮಾಯಾ ಬೆನ್ನು ಬಿಟ್ಟತೆ ತಿಳಿದಿರೇನು?
ಅಂಗು ಮಾಯ ಬಿಟ್ಟಿಲ್ಲ.
ಎಲ್ಲಾರಿಗೆ ಒಂದೊಂದು ಹೆಂಡ್ರಿದ್ರ ಇವ್ರು ಮಲ್ಲೈಗೆ ಇಬ್ರು ಹೆಂಡ್ರದಾರ.
ಏ ಇಬ್ರು ಹೆಂಡ್ರಲ್ಲ.
ಇಲ್ಲಿ ವಾದಿ ನಡ್ದೈತಿ ಶಿವಶಕ್ತಿ.
ಹೌದು ಹೌದಲ್ಲ.
ಶಕ್ತಿ ಕೂನ ತಗೋಬಾರ್ದಿಂದ ಸಂಬ, ಶಕ್ತಿ ಕೂನ ತಗೋಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ಶಕ್ತಿ ಸೀರೆ ಹುಟ್ಟಿರಬಾರ್ದ, ಶಕ್ತಿನ ಕಟ್ಕೊಂಡಿರಬಾರ್ದ.
ಹೌದು ತಗೋಬರ್ಲ. ಹೌದ್.
ಅಂದ್ರ ಇಂದ ಹೊತ್ತು ಹೊಂಡ ತಕ್ಕ ಸಂಗೋಗಿ ಊರಾಗ ಅಜ್ಜ ದೊಡ್ಡವ.
ಅಜ್ಜ ಬಾಗಪ್ಪ ದೊಡ್ಡವಲ್ಲ.
ಮತ್ತ ಅದ್ಯಾಕಾದಿತ್ತು, ನಾವು ಒಂಜರ ಸೀರೆ ಸಹಾಯ ಕೇಳಿದೀವಂದ್ರಿ ಬಾಗಪ್ಪ ಅಜ್ಜ ಅಜ್ಜ ದೊಡ್ಡವ ಅಲ್ಲ, ಅಜ್ಜಿನ ದೊಡ್ಡಕಿನಕಿ ನೋಡ ಅವತ್ತು ಹೊಂಡ ತಕ್ಕ.
ಹಾ ಹಾ ಹೌದು ಹೌದ ತಂಗಿ.
ಮುತ್ಯಾನ ಮುತ್ಯ ದೊಡ್ಡವ ಅಲ್ಲ, ಆಯಿನ ದೊಡ್ಡಕಿ.
ಆಯ್ನ ದೊಡ್ಡಗಿಲ್ಲ.
ಹಂಗ ಅವರು ಹೇಳ್ಯಾರಿ, ಮೌಲಾಲಿ ಶರಣದಂತ ಅವನಂತ ದೇವ್ರು ಯಾವಿಲ್ಲ, ದೇವ್ರ ಆದವನು ಅವನೇ.
ಹಾ ಏನಂತ? ಹೌದು ಹೌದಲ್ಲ. ಹೆಚ್ಚಿನ ಅವ.
ಮೌಲಾಲಿ ಶರಣರಿಗೆ ಬರೇ ಒಂದ ಎರಡು ನೂರು ರೂಪಾಯಿ ರೊಕ್ಕ ಹುಟ್ಟಬೇಕಾದ್ರ ಹುಟ್ಟಿಲ್ಲ ಅದೇ ಊರಾಗ.
ಹಾ ಇಲ್ಲ.
ಮೌಲಾಲಿ ಶರಣ ಎರಡು ನೂರು ರೂಪಾಯಿ ರೊಕ್ಕ ಹುಟ್ಟಲಿಲ್ಲ.
ಹೌದಲ್ಲ.
ದಿನನಿತ್ಯ ದಾನ ಧರ್ಮ ಮಾಡಲ್ದ ಬಾಯಾಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ ಯಾರ?
ಯಾರು ಮೌಲಾಲಿ ಶರಣ?
ಮೌಲಾಲಿ ಮತ್ತು ಬೀಬಿ ಫಾತಿಮಾ ಗಂಡ ಹೆಂಡತಿ ಇಬ್ರು
ಹೌದು, ಇಬ್ರು ಜೋಡಿ ಇದ್ರಲ್ಲ.
ಬಾಯಿ ಒಳಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ. ಇವ್ರ ಇಬ್ರಿಗೆ ಎರಡು ಮಕ್ಕಳಿದ್ದವ್ರು ಯಾರೀ?
ಯಾರಿಗೆ?
ಹಸೇನಿ ಹುಸೇನಿ.
ಹೌದು, ಇಬ್ರು ಮಕ್ಕಳ.
ಈ ಮೌಲಾಲಿ ಶರಣರಿಗೆ ಹಸೇನಿ ಹುಸೇನಿ ಅತಿ ಎರಡು ಮಕ್ಕಳಿದ್ರು.
ಹಾ ಹೌದವ.
ಊರೆಲ್ಲ ತಿರುಗಿದ್ರು, ಎರಡ್ ನೂರು ರೂಪಾಯಿ ಹೊಂಡಲಿಲ್ಲ.
ಅವಾಗ ಏನ್ ಮಾಡ್ತಾನ?
ತಿರುಗಿದ ತಿರುಗಿದ ಅದೇ ಊರಾಗ ಒಬ್ಬ ಸಾಹುಕಾರನ ಕಡೆ ಹೋಗಿ ಹೊತ್ತು ಮುನುಗಿ ಹೊತ್ತು ಮುನುಗು ಕೂಡದ ನಿಮ್ಮ ರೊಕ್ಕ ಕೊಡ್ತಾನ, ಬರೇ ಎರಡ್ ನೂರು ರೂಪಾಯಿ ಕೊಳೆಂಬಿದ್ದಾವ ನನಗೆ ಕೊಡ್ರಿ ಅಂದ್ರು.
ಹೋಗಿ. ಹೌದು ಹೌದಲ್ಲ ಇವ.
ಹಾ, ಬರೇ ಹೊತ್ತು ಮುನುಗು ಕೂಡದ ಹೊಳೆ ತಂದು ಕೊಡ್ತಾನೆ, ಎರಡು ನೂರು ರೂಪಾಯಿ ಕೊಡು ಅಂದಾಗ ಅವ
ಹೌದಲ್ಲ. ಅಂದಾಗ ಏನ್ ಮಾಡ್ತಾನ ಸೌ?
ತರ ಹೆಂಗ್ ಮಾಡ್ದ?
ಸಾವ್ಕಾರ ಹಂಗ ಕೊಡ್ಲಿಲ್ಲ. ಏ ಮೌಲಾಲಿ, ನೀನು ತ್ಯಾಕ ನೋಡಿದ್ರ ಮೈ ಮ್ಯಾಲ ಹರಕ ಅರಿಬಿ, ಕಾಲಾಗ್ರೆ ಹರಕ ಪಾದರಕ್ಷೆ ಇಂಥದೈತಿ, ನಿನ್ನ ತ್ಯಾಕ ಕಸದ ಇಸ್ಕೊಂಡನಂದ್ರೆ ಏನೂ ಇಲ್ಲ.
ಹೌದಲ್ಲ? ಹೌದು ಹೌದು. ಏನೂ ಇಲ್ಲ.
ನೀ ಯಾವ ಮಾತಿನ ಮ್ಯಾಲ ನನಗೆ ಕೊಡ್ತೀಯೋ ತಮ್ಮ, ನೀ ಹೆಂಗೆ ಕೊಡವ್ ನನಗೆ?
ಹೌದಲ್ಲ? ಹಾ, ಕೇಳ್ತಾರ ಗೌಡ್ರು.
ಅವಾಗಂದ್ರು ನಾ ಏನಾಗ್ತತಿ ಆಗಲಿ, ಒಟ್ಟು ಹೊತ್ತು ಮುನುಗೂಡದ ಕೊಡ್ತನು, ನನ್ನ ಮ್ಯಾಲ ವಿಶ್ವಾಸ ಇರ್ಲಿಕ್ಕ ನಾನು ಎರಡು ಮಕ್ಕಳದವ್ರಿ, ನಾ ಹೊತ್ತು ಮುನಿಗೆ ರೊಕ್ಕ ಕೊಟ್ಟು ಬಿಡಿಸ್ಕೊಂಡು ಹೋಗುತ್ತಕ್ಕ ನನ್ನ ಮಕ್ಕಳು ನಿನ್ನ ಮನ್ಯಾಗ ಒತ್ತಿ ಇರ್ಲಿ ಅಂದ ಮೌಲಾಲಿ ಶರಣ.
ಹೌದ? ಹಾ, ಹೌದು ಹೌದೇವ.
ಹಾ, ಮೌಲಾಲಿ ಶರಣ ಯಾವಾಗ ಮಕ್ಕಳನ್ನ ಒತ್ತಿ ಇಟ್ಟವಾಗ ಸಾವುಕಾರ ಒಂದು ಕರಾರ್ ಹಾಕಿದ.
ಹೌದಲ್ಲ? ಏನಂತ?
ಹೊತ್ತ ಮುಣಗೋಗುಡದ ತಾಯಿ ಹೊಟ್ಯಾಗ ಸೂರ್ಯ ಹೋಗೋಗುಡದ, ಈ ರೊಕ್ಕ ಕೊಟ್ಟ ಮಕ್ಕಳನ್ನ ಬಿಡಿಸ್ಕೊಂಡು ಆದಿ ಮಕ್ಕಳು ನಿನ್ನು ಇರ್ಲಿಕ್ಕ ಮಕ್ಕಳು ನಾನು ರೊಕ್ಕನು ನನಗೇನು ಕೇಳಂಗಿಲ್ಲ ಖರೆ, ಮಕ್ಕಳು ಎಲ್ಲ ನಾನು ಅಂದಾಗ ಅಂದ್ರೆ ಇವ್ರು ನಿಮಗೆ ಮಕ್ಕಳ ಕೊಟ್ಟ ನಾವು ಮಕ್ಕಳ ರೊಕ್ಕ ಕೊಟ್ಟ ಮಕ್ಕಳ ಒಯ್ತೀನಿ ಅಂದಾಗ ಊರೆಲ್ಲ ತಿರುಗಿದ್ರು ಕೈಯಾಗ ಒಂದ್ ರೂಪಾಯಿ ದುಡ್ಡು ಗೊಳೆ ಆಗಲಿಲ್ಲ.
ಹೌದ್. ಇಲ್ಲಿಗಂದ್ರ ಹೌದು ಹೌದೇವ. ಹೌದಲ್ಲ? ಹಾ, ಹೌದಲ್ಲ?
ಮೌಲಾಲಿ ಶರಣ ದೊಡ್ಡವ್ರಂದ್ರೆ ಇಲ್ಲ ಅಂದಿಲ್ಲ, ಊರೆಲ್ಲ ತಿರುಗಿದ್ರು ರೊಕ್ಕ ಕೈಯಾಗ ಆಗ್ಲಿಲ್ಲ.
ಹೌದು ಹೌದು ಹೌದು.
ಮನ್ಯಾಗ ಹೆಣ್ತಿ ಮುಂದೆ ಹೇಳ್ತಾರೆ, ಹೆಣ್ತಿ ಆದಂತ ಬೀಬಿ ಫಾತಿಮಾನ ಮುಂದೆ,
ಏನಂತ ಕೇಳ್ತಾರ ಬಿಬಿ ಫಾತಿಮಾಗ?
ನಾನು ಎಲ್ಲ ಕಡೆ ತಿರುಗಿ ತಿರುಗಿ ಬನ್ನಿ ಒಂದ್ ರೂಪಾಯಿ ದುಡ್ಡು ನನ್ನ ಕೈಯಾಗ ಬರವಲ್ದು, ಏನು ಮಾಡ್ಲಿ, ಹೆಂಗ ಮಾಡ್ಲಿ ಅಂದಾಗ ಆವಾಗ ದುಃಖ ಮಾಡಿ ಹೇಳ್ತಾಳ ಬೀಬಿ ಫಾತಿಮಾ, ಒಂಬತ್ತು ತಿಂಗಳ ಹೊಟ್ಟಿ ಒಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಜನ್ಮ ಕೊಟ್ಟಿರುವಂತ ಮಕ್ಕಳಿಗೆ ನನ್ನ ಒಂದು ಮಾತು ಕೇಳಲಾರ್ದನ ಮತ್ತೊಬ್ರ ಹಿತಕ್ಕಾಗಿ ನನ್ನ ಮಕ್ಕಳ ಹೋದ ಒತ್ತಿ ಇಟ್ಟ ಬಂದೆಲ್ಲ ಅಂತೇಳಿ ದುಃಖ ಮಾಡಿ ಯಾವಾಗ ಅಳ್ಳಕ್ ಹತ್ತು ನೋಡೆ.
ಹೌದಲ್ಲ? ಅಂದಾಗ ಏನಂತ ಹೇಳ್ತಾಳ ತಾಯಿ? ಹೌದು. ಹಾ, ಹೌದು ಹೌದ.
ದುಃಖ ಮಾಡಿ ಅಳುವಂತ ಟೈಮ್ದೊಳಗ ಪತಿವ್ರತ ಧರ್ಮದ ಹೆಣ್ಣುಮಗಳು ದುಃಖ ಮಾಡಿ ಅಳುವಂತ ಟೈಮ್ದೊಳಗೆ ಕಣ್ಣಾಗಿನ ನೀರು ಹೋಗಿ ಮುತ್ತಾಗಿ ಕೈಯಾಗ ಬಂದು.
ಏನ್ ಮಾಡ್ತಿದ್ರು? ದರುಣ ಮೇಲೆ ಬಿದ್ದಾವ ತಂಗಿ.
ಹಾ, ಮತ್ತ ಮೌಲಾಲಿ ಶರಣರು ದೊಡ್ಡವ್ರು ಇದ್ರಲ್ರಿ, ಇವ್ರ ಕೈಯ ಕೈಯಾಗ ಮುತ್ತಾಗಬೇಕಾಗಿತ್ತಲ್ಲ, ಯಾಕಾಗಲಿಲ್ಲ?
ಇಲ್ಲ, ತಾಯಿ ಬೇಕ ತಂಗಿ.
ಅದಕ್ಕೆ ಹೇಳೋದು ನೋಡು, ಜಗದಾಗ ಹೆಣ್ಣಂದ್ರೆ ದೊಡ್ಡದದ.
ಹೌದು ಹೌದೇವ.
ಯಾವಾಗ ಆಕಿ ಕಣ್ಣಾಗಿ ನೀರ ಮುತ್ತಾಗಿ ಬಂದು ನೋಡ, ಅವಾಗ ಹೇಳ್ತಾಳ ಗಂಡಗೆ, ಇದನ್ನ ತಗೋರಿ, ತಗೊಂಡು ಹೋಗಿ ಮಾರಿ ನನ್ನ ಮಕ್ಕಳ ತಗೊಂಡು ಬರೋರಿ.
ಹಾ, ತಗೋರಿ.
ಮೊದಲ ಊರೆಲ್ಲ ತಿರುಗಿದ್ರೆ ನೀವು ಗಂಡ ದೇವ್ರು ನಿಮ್ಮ ಕೈಯಾಗ ಯಾಕೆ ರೊಕ್ಕ ಬರ್ಲಿಲ್ಲ?
ಹೌದಲ್ಲ? ಇಲ್ಲ.
ಹಂಗ ಇರಂಗಿಲ್ರ ಅದು.
ಹೌದು ಹೌದಲ್ಲ?
ಬೇಕಂಗತ್ ಮೊದಲ ತಾಯಿ.
ತಾಯಿ ಬೇಕವ.
ಯಾವಾಗ ತಾಯಿ ಒಳಗ ಕಣ್ಣಾಗಿ ನೀರು ತೆಗೆದಾಗ ಮುತ್ತಾಗಿ ಬಂದು ಮುತ್ತ ಹೋದ ಕೊಟ್ಟ ಯಾರು ತಗೋರಟ್ಟು ಕಿಮ್ತಿ ಮುತ್ತಿದ್ದು.
ಹೌದಲ್ಲ? ಹೌದಲ್ಲ?
ಅದಕ್ಕ ಸೂರ್ಯನ ಎಬ್ಸಾನು ಅಂತ ಹೇಳ್ರಿ.
ಹೌದು. ಹಾ, ಹೇಳಿದ್ರಲ್ಲ.
ಸೂರ್ಯನ ಎಬ್ಬಿಸ್ಬೇಕಾದ್ರ ಮೌಲಾಲಿ ಶರಣ ಹಂಗ ಎಬ್ಸಿಲ್ಲ.
ಹೆಂಗ ಎಬ್ಸಿದ್ರಿ?
ಭೂಮಿ ತಾಯಿಗೆ ಹೇಳಕ್ಕಿ ಭೂಮಿ ತಾಯಿಗೆ ಶರಣ ಹೋಗ್ಯಾರ ಅವ್ರ ಮೊದಲ.
ಹೌದು ಹೌದಲ್ಲ?
ಭೂಮಿ ಅಂದ್ರೆ ಹೆಣ್ಣ.
ಹೆಣ್ಣ.
ಭೂಮಿ ತಾಯಿಗೆ ತಮ್ಮ ಹಣಿಯನ್ನಿಟ್ಟ ನಮಸ್ಕಾರ ಮಾಡಿ, ತಾಯಿ ಇವತ್ತ ಮುತ್ತ ತಂದು ಕುಡುಗಿ ರೊಕ್ಕ ತಂದು ಕುಡುಗುಡದ ಟೈಮ್ ಆಗ್ಯದ, ನನ್ನ ಮಕ್ಕಳು ನನಗೆ ಬೇಕಾಗ್ಯಾವ ತಿಳ್ಕೊಂಡು ಯಾವಾಗ ಭೂಮಿ ತಾಯಿಗೆ ಕಾಲು ಬಿದ್ದು ತಮ್ಮ ಹೆಬ್ಬಟ್ಟಲ್ಲಿ ಒತ್ತಿರಲ್ಲ, ಅವಾಗ ಮುಣಿಗಿದ ಸೂರ್ಯನ ಎಬಿಸ್ತರಿಸಿ ತೋರಿಸಿದಕ್ಕಿನ ನನ್ನ ಭೂಮಿ ತಾಯಿ.
ಹಾ, ಹೌದು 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 ಹೌದವ್ವ.
ಹೆಣ್ಣು ಭೂಮಿ ತಾಯಿ ಆಶೀರ್ವಾದ ನಿಮ್ಮ ತಲೆ ಮ್ಯಾಗ ಐತೆ ನಲ್ಲೇ ಸೂರ್ಯ ಬಂದು ಹೊರಗೆ.
ಏ ಬಂದ ಅಲ್ಲವ.
ಇರ್ಲಿಕ್ಕ ನಾರ್ಯ ಸಹಿತ ಬರ್ತಿದ್ದಿಲ್ಲ ಹೊಳ್ಳಿ.
ಎಲ್ಲಿದ್ ಬರ್ತಾನ ನಾವು?
ಹಂಗ ಎರಡು ಪಟ್ಟು ಪಾಲ ನಂದ ಬಾಗಪ್ಪಜ್ಜ, ಒಂಟ್ ಪ ಒಂಟು ಪಟ್ಟ ಪಾಲ ನಿಂದ.
ಹಾ. ಏ, ಒಂದು ಒಂದು ಪಾಲ.
ಬರೇ ಊರೆಲ್ಲ ತಿರುಗಿದ್ರೆ ರೊಕ್ಕ ಸಿಕ್ಕಿದ್ದಿಲ್ಲ.
ಹೌದಲ್ಲ?
ದುಃಖ ಮಾಡಿ ಹತ್ರ ಕಣ್ಣ ನೀರು ಬಿದ್ದು ಒಂದು ಪಾಲ.
ಹೌದು.
ಭೂಮಿ ತಾಯಿಗೆ ಶರಣಾದ್ರ ಮುಣುಗಿದ್ದ ಸೂರ್ಯನ ತೋರಿಸ್ಕೊಟ್ಲಿದ್ ಎರಡನೇ ಪಾಲ.
ಹೌದು ಹೌದೇವ.
ಮತ್ತ ಇದ್ರೊಳಗೆ ಗಂಡ ದೇವ್ರಿ ಅದ್ರಾಗ ದೊಡ್ಡದ್ರಿ.
ಇಲ್ಲ.
ಹಂಗೆ ನಲಾಕ್ ಬರಂಗಿಲ್ಲ.
ಹೌದ.
ಸಣ್ಣ ಹಂಗಿ ನಡ್ದವ್ರ ಈಗ ಹಡ್ಕಿ ನಾ ಹೊತ್ತು ಹೊಂಡು ತಕ ಐತಿದ್ರ ಮೈಮ.
ಹೌದು ಹೌದಲ್ಲ ಯವ್ವ.
ಸಣ್ಣ ಹಂಗಿ ನಡಿ ಜೈ ಗಿಡದು.
ಏ ನಡಿಲಿಲ್ಲ.
ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಹಳಿ.
ಏ ನಿನ್ನ ದೇವರ ಪಾಲ ಏನತಿ?
ಏನೈತಿ? ಆಹಾ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ದೇವರ
ನಿಮ್ಮ ದೇವರ ಎಲ್ಲೈತಿ ಮೋದಿ ಕೇಳಕೋತಿ ಆಗಿ ಆಗ ಗಾಗಿ ಆಗ
ಗೊತ್ತ ಕೇಳ. ನೀನೇ ದೇವರಂತ ಯಾರ ಅರಿತಾರ?
ಯಾವಾರ ದಾನದಮ್ಮ
ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ?
ಅಂತ ಯಾವಾರ ದಾನ ಹೇಳೋ, ನೀ ವಾರ ದಾನ ಹೇಳೋ.
ನೀನೇ ದೇವರಂತ ಯಾರ ಅರಿತಾರ?
ಅರಿದಾನೋ ಹೌದಿಲ್ಲ.
ಏ ದೇವರನ್ನು ಮಾತ ಬ್ಯಾರೇತಿ.
ಮ್ಯಾಲೈತಿ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲಿ
ರಾತ್ರಿ ಹಗಲ ಹೆಂಗ ನಡೀತೈತಿ,
ಏನ ಉಣತೈತಿ, ಹೆಂಗ ತಿರುಗತೈತಿ?
ತಿರುಗತೈತಿ ಆಗಿ ಆಗ ಆಗಿ ಆಗ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತೈತಿ, ಏನ ಉಣತೈತಿ, ಹೆಂಗ?
ರಾತ್ರಿ ಹಗಲ ಹೆಂಗ ನಡೀತೈತಿ, ಹಂಗ ತಿರುಗತೈತಿ, ಹಂಗ ತಿರುಗತೈತಿ ಆಗಿ ಆಗ ಆಗಿ ಆಗ.
ನಿಮ್ಮ ದೇವರಿದ್ದರ ಇರ್ಬೇಕು ಅಂದ
ಮೂಲ್ಯಾಗ ಮೂಲ್ಯ ಇರ್ಬೇಕ ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ.
ಮೂಲ್ಯಾಗ ಆಗಿ ಆಗ ಆಗಿ ಆಗ.
ನಿಮ್ಮ ದೇವರ ಹೊರಗ್ಯಾಕ ಬಂದು
ಎಂತ ತೋಟ್ಯಾಗ ತೋಟ್ಯಾಗ ಬಂದ ತೋಟ್ಯಾಗ
ನೀರ ಕುಡಿಯಪ್ಪ ತೆಂಗಿನ ಪಾಟ್ಯಾಗ.
ಪಟ್ಯಾಗ ಗಿಯಾಗ ಗಾಗಿಯಾಗ.
ಏ ನನಗ ಕೋನ ಇಲ್ಲೋ ನಿನ್ನ ದೇವ, ನನಗ ಕೋನ ಇಲ್ಲೋ
ನಿಮ್ಮ ದೇವರ ನನಗ ನಿಮ್ಮ ದೇವರ
ನನಗ ಆ ಆ ಆ
ನನಗ ಕೋನ ಇಲ್ಲೋ ನಿನ್ನ
ನಿಮ್ಮ ದೇವರ. ಹೌದಲ್ಲ?
ಯಾವಲ್ಲಿ ಇರ್ತಾನ?
ಅವು ಜೋರ ಯಾವ ಭಡನ ಮಗ ಹಡದಾನ ಮರಿ ಹೇಳ ಅವರ ತಾಯಿ ತಂದೆ ಹೆಸರ, ಮುತ್ಯನ ಹೆಸರ, ಅಜ್ಜನ ಹೆಸರ ಹಾಗೆ ಹಾಗೆ ಆಗ ಹಾಗೆ ಹಾಗೆ. ಆ.